ಹಾಗೆ ನಾನಿಲ್ಲಿ ಬಂದಮೇಲೆ ನಂಗೆ ಅನ್ನಿಸ್ತು, ತುಂಬ ಅದ್ಭುತವಾಗಿ ನೀವೆಲ್ಲರೂ ಆರ್ಗನೈಸ್ ಮಾಡಿದ್ದೀರಾ. ಸೊ ಎಲ್ಲ ಆಫೀಸರ್ಸ್ಗೆ, ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು. ಆ್ಯಂಡ್ ನಾನೇನು ಬೇಡ್ಕೋತೀನಿ ಅಂದರೆ, ಆ ದೇವರು ನಿಮ್ಮೆಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಯಾವಾಗಲೂ ಪ್ರೀತಿ ತುಂಬಿರಲಿ ಅಂತ ನಾನು ಕೇಳ್ಕೊತೀನಿ.
ಓಕೆ, ಸೊ ಮೇಡಮ್, ನಿಮ್ಮ dasara ಹೇಗಿರ್ತಾ ಇತ್ತು?
ತುಂಬ ಸಿಂಪಲ್.
ಮೆಲ್ಕ್ ಹಾಕೋದಾದ್ರೆ ಯಾವ್ದಾದ್ರು ಒಂದು ಇನ್ಸಿಡೆಂಟ್?
ನಾನು ಆ್ಯಕ್ಚುಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಓದಿದ್ದು. ಸೊ ನಮಗೆ ಹಾಲಿಡೇಸ್ ಸಿಗ್ತಾ ಇರಲಿಲ್ಲ dasaraಗೆ. ಏನೇ ಇದ್ರೂ ಡಿಸೆಂಬರಲ್ಲಿ ಮತ್ತು ಜಾನ್ಯುವರಿ. ಸೊ ಹಾಗಾಗಿ dasara ನಾವು ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಬಟ್ ಸಿನಿಮಾಗೆ ಸೇರಿದ ಮೇಲೆ ನಾನು ಆಫ್ಕೋರ್ಸ್ ಮೈಸೂರಲ್ಲಿ ಯಾವಾಗಲೂ dasara ಅಂತ ಇದ್ರು. ಇವಾಗ ಇಲ್ಲಿ ನೋಡಿದ್ರೆ ನನ್ಗನ್ಸುತ್ತೆ, ಇನ್ಮೇಲಿಂದ ಮೈಸೂರಿಂದ ಮೈಸೂರಿಗೂ ಹೋಗ್ತಾರೆ, ಹಾಗೆ ತುಮಕೂರ್ಗೂ ಬರ್ತಾರೆ ಅಂತ ನನ್ಗನ್ಸುತ್ತೆ. ಅಷ್ಟು ಜೋರಾಗಿ, ಅಷ್ಟು ಅದ್ಭುತವಾಗಿ ನೀವು ಆರ್ಗನೈಸ್ ಮಾಡಿದ್ದೀರಾ. ಸೊ I am sure ಅದನ್ನು ಒಂದು ದೊಡ್ಡ ಇದಾಗ್ಬೋದು ಅಂತ.
ನೀವು ತುಮಕೂರಿನಲ್ಲಿ ಈ ಮುಂಚೆ ಶೂಟ್ ಮಾಡಿರೋದು ಯಾವ್ದಾದ್ರು ಇದೆಯಾ? Any incident?
ನಾನು ಬಂದಿರೋದೆಲ್ಲ ಪರಮೇಶ್ವರ್ ಅಂಕಲ್ಗೋಸ್ಕರನೇ ಇಲ್ಲಿಗೆ, ಅವ್ರ ಕಾಲೇಜಿಗೆ.
Okay.
ತುಮಕೂರು ಅಂದರೆ ನನ್ನ ಮನಸ್ಸಲ್ಲಿ, ನನ್ನ ಮೈಂಡಿಗೆ ಬರೋದು Parameshwar uncle, because first time ನಾನು ತುಮಕೂರು ಬಂದಿದ್ದೆ ಆ್ಯಕ್ಚುಲಿ ಅವ್ರ ಕಾಲೇಜ್ಗೊಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಬಂದಿದ್ದೆ. So yeah.
Okay, so madam, ನಿಮ್ಮ ಮುಂದಿನ ಚಿತ್ರಗಳು ಅಥವಾ ಯೋಜನೆಗಳು ಏನಿರುತ್ತೆ?
ಸಿನಿಮಾ ಮಾಡಬೇಕಂತ ಇದ್ದೀನಿ.
ಪ್ಲೀಸ್ ಮಾಡಿ.
ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ.
ಓಕೆ, ಸೊ ಮೇಡಮ್, ನಿಮ್ಮ dasara ಹೇಗಿರ್ತಾ ಇತ್ತು?
ತುಂಬ ಸಿಂಪಲ್.
ಮೆಲ್ಕ್ ಹಾಕೋದಾದ್ರೆ ಯಾವ್ದಾದ್ರು ಒಂದು ಇನ್ಸಿಡೆಂಟ್?
ನಾನು ಆ್ಯಕ್ಚುಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಓದಿದ್ದು. ಸೊ ನಮಗೆ ಹಾಲಿಡೇಸ್ ಸಿಗ್ತಾ ಇರಲಿಲ್ಲ dasaraಗೆ. ಏನೇ ಇದ್ರೂ ಡಿಸೆಂಬರಲ್ಲಿ ಮತ್ತು ಜಾನ್ಯುವರಿ. ಸೊ ಹಾಗಾಗಿ dasara ನಾವು ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಬಟ್ ಸಿನಿಮಾಗೆ ಸೇರಿದ ಮೇಲೆ ನಾನು ಆಫ್ಕೋರ್ಸ್ ಮೈಸೂರಲ್ಲಿ ಯಾವಾಗಲೂ dasara ಅಂತ ಇದ್ರು. ಇವಾಗ ಇಲ್ಲಿ ನೋಡಿದ್ರೆ ನನ್ಗನ್ಸುತ್ತೆ, ಇನ್ಮೇಲಿಂದ ಮೈಸೂರಿಂದ ಮೈಸೂರಿಗೂ ಹೋಗ್ತಾರೆ, ಹಾಗೆ ತುಮಕೂರ್ಗೂ ಬರ್ತಾರೆ ಅಂತ ನನ್ಗನ್ಸುತ್ತೆ. ಅಷ್ಟು ಜೋರಾಗಿ, ಅಷ್ಟು ಅದ್ಭುತವಾಗಿ ನೀವು ಆರ್ಗನೈಸ್ ಮಾಡಿದ್ದೀರಾ. ಸೊ I am sure ಅದನ್ನು ಒಂದು ದೊಡ್ಡ ಇದಾಗ್ಬೋದು ಅಂತ.
ನೀವು ತುಮಕೂರಿನಲ್ಲಿ ಈ ಮುಂಚೆ ಶೂಟ್ ಮಾಡಿರೋದು ಯಾವ್ದಾದ್ರು ಇದೆಯಾ? Any incident?
ನಾನು ಬಂದಿರೋದೆಲ್ಲ ಪರಮೇಶ್ವರ್ ಅಂಕಲ್ಗೋಸ್ಕರನೇ ಇಲ್ಲಿಗೆ, ಅವ್ರ ಕಾಲೇಜಿಗೆ.
Okay.
ತುಮಕೂರು ಅಂದರೆ ನನ್ನ ಮನಸ್ಸಲ್ಲಿ, ನನ್ನ ಮೈಂಡಿಗೆ ಬರೋದು Parameshwar uncle, because first time ನಾನು ತುಮಕೂರು ಬಂದಿದ್ದೆ ಆ್ಯಕ್ಚುಲಿ ಅವ್ರ ಕಾಲೇಜ್ಗೊಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಬಂದಿದ್ದೆ. So yeah.
Okay, so madam, ನಿಮ್ಮ ಮುಂದಿನ ಚಿತ್ರಗಳು ಅಥವಾ ಯೋಜನೆಗಳು ಏನಿರುತ್ತೆ?
ಸಿನಿಮಾ ಮಾಡಬೇಕಂತ ಇದ್ದೀನಿ.
ಪ್ಲೀಸ್ ಮಾಡಿ.
ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ.
ಓಕೆ.